ಸ್ನೇಹಿತರೆ, ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ಅಕ್ಷಯಪುರೇಶ್ವರ ದೇವಸ್ಥಾನ ಸ್ನೇಹಿತರೆ. ಭಾರತದ ತಮಿಳುನಾಡು ರಾಜ್ಯದಲ್ಲಿರುವ ವಿಲಂಕುಲಂನಲ್ಲಿರುವ ಅಕ್ಷಯಪುರೀಶ್ವರರ ದೇವಾಲಯವು 13ನೇ ಶತಮಾನದ ಶಿವನಿಗೆ ಅರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ಶನಿ ಗ್ರಹದ ಗ್ರಹ ದೇವರು ಶನಿ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಇದು 27 ನಕ್ಷತ್ರ ದೇವಾಲಯಗಳಲ್ಲಿ ಒಂದಾಗಿದೆ. ಇದು 27 ನಕ್ಷತ್ರಕ್ಕೆ ಸಂಬಂಧಿಸಿದೆ. ಇದು ಪುಷ್ಯ ನಕ್ಷತ್ರಕ್ಕೆ ಸಂಬಂಧಿಸಿದೆ. ಈ ದೇವಸ್ಥಾನದ ಇತಿಹಾಸವನ್ನು ನೋಡೋದಾದರೆ, ಈ ದೇವಾಲಯವನ್ನು ಕ್ರಿಸ್ತ ಶಕ 13ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಈ ದೇವಾಲಯದ ಶಾಸನಗಳು ರಾಜ ಪರಾಕ್ರಮ ಪಾಂಡ್ಯ ಇದರಲ್ಲಿ ಪೂಜಿಸುತ್ತಿದ್ದನೆಂದು ತಿಳಿಸುತ್ತದೆ. ಈ ದೇವಸ್ಥಾನದ ದಂತಕಥೆಯನ್ನು ನೋಡೋದಾದರೆ, ಹಿಂದೂ ಧರ್ಮದಲ್ಲಿ ಅಕ್ಷಯಪುರೀಶ್ವರ ದೇವಾಲಯವು ಶನಿ ದೇವರಿಗೆ ಸಂಬಂಧಿಸಿದೆ. ಹಿಂದೂ ದಂತಕಥೆಯ ಪ್ರಕಾರ ಮೃತ್ಯು ದೇವತೆ ಯಮನು ತನ್ನ ಸಹೋದರ ಶನಿಯ ಕಾಲಿಗೆ ಹೊಡೆದು ಅವನನ್ನು ಅಂಗವಿಕಲನಾಗಿ ಮಾಡಿದನು. ನಂತರ ಶನಿಯು ಪರಿಹಾರಕ್ಕಾಗಿ ಶಿವನ ವಿವಿಧ ದೇವಾಲಯಗಳಿಗೆ ಭೇಟಿ ನೀಡಿದನು. ಕೊನೆಗೆ ವೆಲಂಕುಲಂನಲ್ಲಿ ಅಕ್ಷಯ ತೃತೀಯ ದಿನದಂದು ಶನಿಯು ವಿಲಮರದ ಬೇರುಗಳ ಮೇಲೆ ಎಡವಿ ಬಿದ್ದನು. ಅದು ಶನಿವಾರವಾಗಿತ್ತು. ಹಿಂದೂ ಜ್ಯೋತಿಷ್ಯದಲ್ಲಿ ಶನಿವಾರದ ದಿನವು ಶನಿಯಿಂದ ಆಳಲ್ಪಡುತ್ತದೆ ಮತ್ತು ಪುಷ್ಯ ನಕ್ಷತ್ರದೊಂದಿಗೆ ಸಂಬಂಧ ಹೊಂದಿದೆ ಎಂದು ಹೇಳಲಾಗುತ್ತದೆ. ಹಿಂದೂ ದಂತಕಥೆಯ ಪ್ರಕಾರ ಶನಿಯು ಬಿದ್ದ ಸ್ಥಳದಲ್ಲಿ ವಸಂತ ಪುಷ ಜ್ಞಾನವವಿ ಹುಟ್ಟಿಕೊಂಡಿತು. ಆ ದಂತಕಥೆಯ ಪ್ರಕಾರ ಶಿವನು ಅಕ್ಷಯ ಪುರುಷರನ್ನಾಗಿ ಶನಿಯ ಮುಂದೆ ಕಾಣಿಸಿಕೊಂಡು ಶನಿಯ ಕಾಲನ್ನು ಗುಣಪಡಿಸಿದನು. ಶನಿಗೆ ಅವನು ಮದುವೆಯಾಗುತ್ತಾನೆ ಎಂದು ಆಶೀರ್ವದಿಸಿದನು. ಶನಿಯ ಕಾಲಿನ ಗಾಯವು ಜಾತಕದಲ್ಲಿ ಅವನ ನಿಧಾನಗತಿಯ ಚಲನೆಗೆ ಕಾರಣವಾಗುತ್ತದೆ ಎಂದು ಹೇಳಲಾಗುತ್ತದೆ. ಶಿವನಿಗೆ ಶನಿಯ ವಿವಾಹಕ್ಕೆ ವ್ಯವಸ್ಥೆ ಮಾಡಿದನೆಂದು ಹೇಳಲಾಗುತ್ತದೆ. ದಂತಕಥೆಯ ಒಂದು ಆವೃತ್ತಿಯ ಪ್ರಕಾರ ಕಾಗೆ ಶನಿಯ ಅಂಗವೈಕಲ್ಯವನ್ನು ಹೋಗಲಾಡಿಸಿತು. ಅದರಂತೆ ಶನಿಯು ಕಾಗೆಯನ್ನು ತನ್ನ ವಾಹನವನ್ನಾಗಿ ನೇಮಿಸಿಕೊಂಡನು. ಇದೊಂದು ದಂತ ಪ್ರಕಾರ. ಇನ್ನೊಂದು ಕಥೆಯ ಪ್ರಕಾರ ಅಕ್ಷಯಪುರೀಶ್ವರನು ಸಂಪತ್ತಿನ ದೇವರು ಕುಬೇರನಿಗೆ ನಿಧಿಗಳನ್ನು ನೀಡಿದನು ಎಂದು ಹೇಳಲಾಗುತ್ತದೆ. ವೆಲಂಕುಲಂ ಎಂಬ ಹೆಸರು ವಿಲಾಮರ ಮತ್ತು ಬುಗ್ಗೆಗಳಿಂದ ಬಂದಿದೆ.
ಮತ್ತೆ ಈಗ ನಾವು ಏನ್ ನೋಡೋಣಪ್ಪ ಅಂತಂದ್ರೆ ಈ ದೇವಸ್ಥಾನದ ವಾಸ್ತುಶಿಲ್ಪವನ್ನ ನೋಡೋಣಂತ. ಯಾವ ರೀತಿ ಏನು ಎಂಬುದು ನಿಮ್ಮ ಪ್ರತಿಯೊಂದು ಮಾಹಿತಿಯನ್ನ ಹೇಳ್ಕೊತಾ ಬರ್ತೀನಿ ಅಂತ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅನ್ನೋ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ನಾವು ಬಿಡುವಂಥ ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಮೊದಲನೇ ಬಾರಿಗೆ ನಿಮಗೆ ಬಂದು ತಲುಪುತ್ತೆ. ಬನ್ನಿ ಮುಂದುವರಿಸೋಣ. ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿ ಗೋಪುರವನ್ನು ಹೊಂದಿದೆ. ವಸಂತ ಮಂಟಪ ಪ್ರಕಾರದಲ್ಲಿ ಪಕ್ಕದಲ್ಲಿದೆ. ಮಂಟಪದ ಬಲಭಾಗದಲ್ಲಿ ಅಭಿವೃದ್ಧಿ ನಾಯಕಿಯಾಗಿ ಶಿವನ ಪತ್ನಿ ಪಾರ್ವತಿಯು ದೇವಾಲಯವಿದೆ. ನಾಯಕಿಯಾಗಿ ಶಿವನ ಪತ್ನಿ ಪಾರ್ವತಿಯ ದೇವಾಲಯವಿದೆ. ಅವಳ ನಿಂತಿರುವ ಐಕಾನ್ ದಕ್ಷಿಣಕ್ಕೆ ಮುಖ ಮಾಡಿ ನಾಲ್ಕು ತೋಳುಗಳನ್ನು. ಈ ದೇವಸ್ಥಾನದ ವಾಸ್ತುಶಿಲ್ಪವನ್ನು ನೋಡಿಕೊಂಡು ಬರೋಣ ಅಂತ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ ಹಾಗೂ ಆಲ್ ಅನ್ನೋ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ನಾವು ಪ್ರತಿಯೊಂದು ವಿಡಿಯೋನ ಬಿಡ್ತಾ ಇರ್ತೀವಲ್ಲ, ಅವೆಲ್ಲ ಮೊದಲೇ ಬಾರಿಗೆ ನಿಮ್ಗೆ ಏನಾಗ್ತಾವ ಅಂತಂದ್ರೆ ನೋಟಿಫಿಕೇಶನ್ ಆಗಿ ನಿಮ್ಗೆ ಬಂದ್ಬಿಡ್ತಾವೆ. ಅದಕ್ಕೋಸ್ಕರ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಅಂತ ವಾಸ್ತುಶಿಲ್ಪವನ್ನು. ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿ ಗೋಪುರವನ್ನು ಹೊಂದಿದೆ. ವಸಂತ ಮಂಟಪ ಪ್ರಕಾರದ ಪಕ್ಕದಲ್ಲಿದೆ. ಮಂಟಪದ ಬಲಭಾಗದಲ್ಲಿ ಅಭಿವೃದ್ಧಿ ನಾಯಕಿಯಾಗಿ ಶಿವನ ಪತ್ನಿ ಪಾರ್ವತಿಯ ದೇವಾಲಯವಿದೆ. ಅವಳ ನಿಂತಿರುವ ಐಕಾನ್ ದಕ್ಷಿಣಕ್ಕೆ ಮುಖ ಮಾಡಿ ನಾಲ್ಕು ತೋಳುಗಳನ್ನು ಹೊಂದಿದೆ ಮತ್ತು ಕಮಲ ಮೇಲಿನ ತೋಳುಗಳಲ್ಲಿ ಕೋಲು, ಅವಳ ಕೆಳಗಿನ ತೋಳುಗಳು ಅಭಯ ಮತ್ತು ವರದ ಮುದ್ರೆಗಳಲ್ಲಿ ಇವೆ. ಅವಳು ಭಕ್ತರಿಗೆ ಅದೃಷ್ಟ ಮತ್ತು ಪ್ರಗತಿಯನ್ನು ನೀಡುತ್ತಾಳೆ ಎಂದು ಇಲ್ಲಿನ ಜನರು ನಂಬುತ್ತಾರೆ ಮತ್ತು ಹೇಳಲಾಗುತ್ತದೆ. ಮಹಾಮಂಟಪದ ಹತ್ತಿರವಿರುವ ಅರ್ಧ ಮಂಟಪದ ಪಕ್ಕದಲ್ಲಿ ಅವಳಿ ಗಣೇಶ ಪ್ರತಿಮೆಗಳಿವೆ. ದೇವತೆ ಮಾರಿಯಮ್ಮನ ಮತ್ತು ಪ್ರದೋಷ ನಾಯಕರ ತಿರುಮೇನಿ ಬಲಭಾಗದಲ್ಲಿದ್ದರೆ ಅದರ ಪಕ್ಕದಲ್ಲಿ ಪೂರ್ವಕ್ಕೆ ಮುಖ ಮಾಡಿರುವ ಗರ್ಭಗುಡಿ ಇದೆ. ಇದು ಶಿವನಿಗೆ ಅಕ್ಷಯಪುರೀಶ್ವರರ್ ಆಗಿ ಅರ್ಪಿತವಾಗಿದೆ. ಅವರನ್ನು ಲಿಂಗವಾಗಿ ಪೂಜಿಸಲಾಗುತ್ತದೆ. ವಿನಾಯಕ, ದಕ್ಷಿಣಾಮೂರ್ತಿ, ಬ್ರಹ್ಮದೇವರು, ದುರ್ಗಾದೇವತೆ ಮತ್ತು ಗಜಲಕ್ಷ್ಮಿ ದೇವತೆಗಳನ್ನು ದೇವಕೋಟ್ಟಂನಲ್ಲಿ ಪೂಜಿಸಲಾಗುತ್ತದೆ. ಭೈರವ ಲಿಂಗೋದ್ಯಮ ಭೈರವ, ಲಿಂಗೋದ್ಭವ ಮತ್ತು ನಟರಾಜನಂತಹ ಶಿವನ ಇತರ ಅಂಶಗಳನ್ನು ಪೂಜಿಸಲಾಗುತ್ತದೆ. ಈ ದೇವಾಲಯವು ಶಿವನ ಮಗ ಮುರುಗನ್, ಅವರ ಪತ್ನಿಯರಾದ ದೇವಯಾನೈ ಮತ್ತು ವಲ್ಲಿ, ಸಂತ ಚಂದ್ರೇಶ್ವರ, ಶಿವನ ಬುಲ್ಮೌಂಟ್ ನಂದಿ ಮತ್ತು ಸರ್ಪದೇವತೆ ನಾಗನಿಗೆ ಮೀಸಲಾಗಿರುವ ದೇವಾಲಯಗಳನ್ನು ಹೊಂದಿದೆ. ಮುಖ್ಯ ದೇವಾಲಯದ ಎದುರಿನ ದೇವಾಲಯಗಳಲ್ಲಿ ಗಣೇಶನನ್ನು ವಿಜಯ ವಿನಾಯಕನಾಗಿ ಪೂಜಿಸಲಾಗುತ್ತದೆ ಮತ್ತು ಯಶಸ್ಸನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಸ್ಥಳ ವೃಕ್ಷವು ವಿಲಮರವಾಗಿದೆ. ವಿಲಮರವು ಶನಿ ದೇವಾಲಯದ ಉತ್ತರ ಭಾಗದಲ್ಲಿ ಕಂಡುಬರುತ್ತದೆ. ದೇವಾಲಯದ ದಕ್ಷಿಣಕ್ಕೆ ವಸಂತ ಪೂಸ ಜ್ಞಾನವವಿ ಕಂಡುಬರುತ್ತದೆ. ದೇವಾಲಯದ ಆವರಣದಲ್ಲಿ ಶನಿಗೆ ಪ್ರತ್ಯೇಕ ದೇವಾಲಯ ಇದೆ. ಆದಿಬೃಹತ್ ಶನೀಶ್ವರನಾಗಿ ಶನಿಯು ತನ್ನ ಪತ್ನಿಯರಾದ ಜ್ಯೇಷ್ಠ ಮತ್ತು ಮಂದರನ್ನು ವಿವಾಹವಾದಂತೆ ಚಿತ್ರಿಸಲಾಗಿದೆ. ಶನಿಯ ತಂದೆ ಸೂರ್ಯದೇವ ಸೂರ್ಯನನ್ನು ಸಹ ದೇವಾಲಯದ ಆವರಣದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಈ ದೇವಸ್ಥಾನದ ಪೂಜೆಯ ಬಗ್ಗೆ ನಾವು ಇವತ್ತು ತಿಳಿದುಕೊಂಡು ಬರೋಣ ಅಂತ ಬನ್ನಿ ಮುಂದೆ ಸಾಗೋಣ. ಈ ದೇವಾಲಯವು ಮಹಾಶಿವರಾತ್ರಿ, ತಿರುಕಾರ್ತಿಕೈ ಮತ್ತು ತಿರುವಾತಿರೆಗಳ ಶಿವ ಸಂಬಂಧಿಸಿದ ಹಬ್ಬಗಳನ್ನು ಆಚರಿಸುತ್ತದೆ. ಜೊತೆಗೆ ಗುರುವಾರದಂದು ದಕ್ಷಿಣಾಮೂರ್ತಿಗೆ, ಪ್ರದೋಷದಂದು ನಂದಿಗೆ ಮತ್ತು ಭೈರವ ಅಷ್ಟಮಿಯದಂದು ಭೈರವನಿಗೆ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಅಕ್ಷಯ ತೃತೀಯದಂದು ಶನಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ, ಏಕೆಂದರೆ ಈ ಸಮಯದಲ್ಲಿ ಭಕ್ತರು ದೇವಾಲಯಕ್ಕೆ ಸೇರಿರುತ್ತಾರೆ. ಪುಷ್ಯ ಎಂಟನೇ ಚಂದ್ರನ ನಿವಾಸವಾಗಿದೆ. ಪುಷ್ಯನಿಗೆ ಸೇರಿದರೂ ಪುಷ್ಯ ದಿನ ಅಥವಾ ಆಕಾಶ ತೃತೀಯದಂದು ಇಲ್ಲಿ ಶನಿಯನ್ನು ಪೂಜಿಸಲು ಸೂಚಿಸಲಾಗುತ್ತದೆ. ಸಾಲ, ಅಂಗವೈಕಲ್ಯ, ರೋಗ ಮತ್ತು ತಮ್ಮ ಜಾತಕದಲ್ಲಿ ಶನಿಯ ದುಷ್ಪರಿಣಾಮಗಳಿಂದ ಬಳಲುತ್ತಿರುವವರು ಮತ್ತು ಮದುವೆಯಾಗದವರು ಶನಿಯನ್ನು ಪೂಜಿಸಲು ಸೂಚಿಸಲಾಗುತ್ತದೆ. ಶನಿಯು ಇಲ್ಲಿ ಪೂಜಿಸುವ ಮೂಲಕ ಸಾಡೆ ಸಾತಿಯಿಂದ ಪರಿಹಾರವನ್ನು ನೀಡುತ್ತಾನೆ ಎಂದು ಹೇಳಲಾಗುತ್ತದೆ. ಈ ಶನಿಯನ್ನು ಪೂಜಿಸುವುದರಿಂದ ದೀರ್ಘಾಯುಷ್ಯ ಮತ್ತು ಭಯ, ಅಪಘಾತ, ಸಾವು ಮತ್ತು ಶತ್ರುಗಳಿಂದ ರಕ್ಷಣೆ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ.
ಶನಿಯು 8ನೇ ಸಂಖ್ಯೆಗೆ ಅಧಿಪತಿ. ಶನಿಯನ್ನು 8 ಬಾರಿ ಎಣ್ಣೆ, ಪುನುಗು, ತೆಂಗಿನಕಾಯಿ ಮತ್ತು ಪಂಚಾಮೃತ. ಪಂಚಾಮೃತ ಅಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಹಾಲು, ಮೊಸರು, ತುಪ್ಪ ಮತ್ತು ಸಕ್ಕರೆ ನಂತಹ 8 ವಸ್ತುಗಳಿಂದ ಅಭಿಷೇಕ ಮಾಡಿ ಭಕ್ತರು ದೇವಾಲಯದ ಸುತ್ತಲೂ 8 ಬಾರಿ ಪ್ರದಕ್ಷಿಣೆ ಹಾಕುತ್ತಾರೆ. ಆಹಾರ ನೈವೇದ್ಯಗಳನ್ನು ಶನಿಗೆ ಮತ್ತು ಪ್ರಕಾರದಲ್ಲಿರುವ ಕಾಗೆಗಳಿಗೆ ಸಮರ್ಪಿಸಲಾಗುತ್ತದೆ.